ಹೆಂಗಿರ್ಬೇಕು? ಜಿಲ್ಲಾ ಅಲ್ಲ, ರಾಜ್ಯ ಮುಖ್ಯಮಂತ್ರಿ ಕೇಳಿಸ್ಬೇಕು. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಈ ಭಾಗದಾಗ ಕೂಡ ರೈತರಿಗೆ ಸಿಗಲೇಬೇಕನ್ನುವಂತ ಹೋರಾಟಕ್ಕ ನನ್ನೆಲ್ಲ ಬಂದಿರತಕ್ಕಂಥ ಮೀಡಿಯಾ ದೇವರುಗಳೇ, ವಿಶೇಷವಾಗಿ ಈ ಜಿಲ್ಲೆಯ SP ಅವರಾಗಿರ್ತಕ್ಕಂಥ ನಮ್ಮ ಆತ್ಮೀಯರು, ನಮ್ಮ ಗುರುಗಳು ಅಂದ್ರು ಅಡ್ಡಿ ಇಲ್ಲ, ಲಕ್ಷ್ಮಣ್ ನಿಂಬರ್ಗಿ ಸರ್ ಅವರೇ ಮತ್ತು ಕಟ್ಟಿಮನಿ ಸರ್, ಬಹಳಷ್ಟು ಎಲ್ಲ ಆತ್ಮೀಯರಾಗಿರ್ತಕ್ಕಂಥ ಎಲ್ಲ ನನ್ನ ಪೊಲೀಸ್ ಸಿಬ್ಬಂದಿಗಳೇ, ಪೀರು ಇದ್ದಾನ ಅದಾನ ಪೀರು ಸಾಹೇಬ ನನ್ನ ಬದಲ ನಿನ್ನೆಲ್ಲ ಮಾನ್ಯ 4 ದಿವಸದಿಂದಲ್ಲ, 4 ದಿವಸದಿಂದ ಪೀರು ಸಾಹೇಬ್ ಸಿಕ್ಕಾಪಟ್ಟಿ ಬೇದ್ದ ನಾನು. ಇರ್ಲಿ, ಏನ್ ಬೇಜಾರಿಲ್ಲ ಪಾಪ ಅವ್ರಿಗೆ. ಅಚಾನಕ ಕೆಲ ವಿಷಯಗಳು ಗೊತ್ತಿರೋದಿಲ್ಲ, ಯಾಕಂದ್ರೆ ಇದು ಇತಿಹಾಸ ಇವತ್ತಿಂದಲ್ಲ, ನಮ್ದು 22 ವರ್ಷ ಸಂಘಟನೆ ಒಳಗ ಇವತ್ತು ನ್ಯಾಯ, ನೀತಿ, ಸತ್ಯ, ಧರ್ಮ ಎಲ್ಲ ಬಂದಿರತಕ್ಕಂಥ ಶಕ್ತಿ ಇವತ್ತು ನಮ್ಮ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಲ್ಲಿ ಏನೋ ಗುರ್ಲಾಪುರದಲ್ಲಿ ಮಾಡಿರ್ತಕ್ಕಂಥ ಐತಿಹಾಸಿಕ ಹೋರಾಟ, ನಿಮ್ಮೆಲ್ಲರ ಆಶೀರ್ವಾದ, ಮೀಡಿಯಾ ದೇವರುಗಳ ಆಶೀರ್ವಾದ ಮತ್ತು ಎಲ್ಲ ಕನ್ನಡ ಪರ ಸಂಘಟನೆಗಳು, ನ್ಯಾಯವಾದಿಗಳು, ಮಾಜಿ ಸೈನಿಕರು ಎಲ್ಲರೂ ಕೂಡ ನಾಡಿನ ಜನ ನಿಮ್ಮ ಪರವಾಗಿ ಬೀದಿಗೆ ಬಂದರು. ಬೀದಿಗೆ ಬಂದ ತಕ್ಷಣ ಅವರ 5-6 ವರ್ಷ 1 ರೂಪಾಯಿ ಕೂಡ ಹೆಚ್ಚು ಕೊಟ್ಟು ಮಕ್ಕಳಲ್ಲ ಅವ್ರ ಕಾರ್ಖಾನೆ, 1 ರೂಪಾಯಿ ಕೂಡ ಕೊಟ್ಟಿಲ್ಲ ಅವರ. 1 ರೂಪಾಯಿ ಹೆಚ್ಚು ಕೊಡ್ಬೇಕನ್ನೋ ಸಣ್ಣ ಮನೋಭಾವನೆ ಕೂಡ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂದ್ರ ಇವರ ಮೂರ್ಖರದಾರು, ಇವ್ರು ಹೆಂಗಾರ ಮಾಡಿ ಡಬ್ಬ ಹಾಕೋದು, ಇವ್ರದ ರೊಕ್ಕ ಡಬ್ಬ ಹಾಕಿ ಅದನ್ನ ರಾಜಕಾರಣ ಮಾಡುವಂತ ಪರಿಸ್ಥಿತಿಗಳು ಕೆಲವು ಭಾಗದಾಗ ನಿರಂತರ ನಡೆದಿರ್ತಕ್ಕಂಥ. ಆ ಕಾರಣಕ್ಕಾಗಿ ನಮ್ಮಲ್ಲಿ ಕೂಡ ಇವತ್ತ 300 ರೂಪಾಯಿ ಮಾಡಿರಪ್ಪ ಅಂತಂದ್ರ ಒಮ್ಮೆಗೇನು ಮಾಡಿಲ್ಲ ಅವ್ರು 300 ರೂಪಾಯಿ. ಒಮ್ಮೆ ಬೆಳಗಾವಿಯೊಳಗೆ ಶುಗರ್ ಕಮಿಷನರ್ ಆಫೀಸ್ ಬಗಲ ಹಾಕಿದ್ವು, MDಗಳೆಲ್ಲ ಒಳಗೆ ಹಾಕಿ 4 ತಾಸು, ಅವಾಗ 50 ರೂಪಾಯಿ ಬಂದ್ರು. ಆಮೇಲೆ ನಮ್ಮ ಜಿಲ್ಲಾಧಿಕಾರಿ ಅವರ ಬೆಂಗಳೂರಿಗೆ ಹಚ್ಕೊಟ್ರು ನಮ್ಮನ್ನು ಶುಗರ್ ಕಮಿಷನರ್ ಮೀಟಿಂಗ್ ಮಾಡಕ್. ಅಲ್ಲಿ ಹೋದು ಶುಗರ್ ಕಮಿಷನರ್ ಹೊಸದಾಗಿ ಬಂದಿರು ಪಾಪ, ಅವ್ರಿಗೆಲ್ಲ ಮನವರಿಕೆ ಮಾಡಿ ಹೇಳಿ ಹಬ್ಬ ಇತ್ತು, ದೀಪಾವಳಿ ಹಬ್ಬ ಇತ್ತು, ಅದು ನವೆಂಬರ್ 1 ತಾರೀಕು ಕಾರ್ಖಾನೆ ಚಾಲು ಆಗ್ಬೇಕಂತೇಳಿ ಗೌರ್ಮೆಂಟ್ನ ಆರ್ಡರ್ ಮಾಡಿತ್ತ. ನಾವು ಮೀಟಿಂಗ್ ಮಾಡಕ್ ಹೋದ್ವು, ಅವ್ರಿಗೆಲ್ಲ ಗೊತ್ತಾತ ಕಾರ್ಖಾನೆ ಅಂದ್ರ ಈ ಶುಗರ್ ಲಾಬಿ ಅಂತಂದ್ರ ಸರ್ಕಾರನ ಬುಡಕ್ಕ ಕೈ ಹಾಕ್ತಕ್ಕಂಥದ್ದು ಅಧಿಕಾರ ತಾಕತ್ತೈತಿ ಅವ್ರಿಗೆ, ಹಣ ಐತಿ, ಅಧಿಕಾರ ಐತಿ, ಸಾವಿರಾರು ಕೋಟಿ ರೂಪಾಯಿ ದುಡ್ಡದ ಒಡೆಯರಿದಾರು, ನಿಮ್ಮನ್ನೆಲ್ಲ ಡಬ್ಬ ಹಾಕಿ ಶ್ರೀಮಂತರಾಗಿದ್ದಾರು.
ನಾವಿನ್ನ ಬೆಂಗಳೂರಾಗದು ಮರುದಿವಸಲ್ಲಿ PMC ಅವ ಇವ ಹಲವಾರು ಕೆಲಸ ಇದ್ದು ನಾವು ಭೇಟಿಯಾಗಿ ಬರ್ಬೇಕು ಅನ್ನುವಂಥ ಸಂದರ್ಭ ಇತ್ತು. ಬೆಳಿಗ್ಗೆ ಅನ್ಬಾರ್ದು ಗಂಡು ಮಕ್ಕಳ 20 ತಾರೀಕು ಅಕ್ಟೋಬರ್ 20 ತಾರೀಕನ್ನ ಆರ್ಡರ್ ಮಾಡಿಸಿಬಿಟ್ರ ಏನಂತೇಳಿ ಎಲ್ಲಾ ರಾಜ್ಯದಾಗ ಕಾರ್ಖಾನೆ ಚಾಲೂ ಮಾಡ್ಬೇಕಂತ. ತಲೆ ಕೆಟ್ಟ ಹೋತ್ ನಮದ. ಅಲ್ಲ ಅವನವನೊಂದು ನಾವು ಆ ಕಮಿಷನರ್ಗೆ ಗೊತ್ತಿಲ್ಲ. ಶುಗರ್ ಕಮಿಷನರ್ ರಾಜ್ಯಪಾಲ ಹಿಡ್ಕೊಂಡ ಅಲ್ಲಿ ಚೀಫ್ ಸೆಕ್ರೆಟರಿ ಕಡೆ ಡೈರೆಕ್ಟ್ ಆರ್ಡರ್ ಮಾಡಿಸಿರ. ನಮ್ಮ ತಲಿನ ಬರೋಬರಿ ನಾವು ಮಾತು ಮನೆಗೆ ಹೋಗ್ಲಿಲ್ಲ. ಅಲ್ಲಿಂದ ಗುರ್ಲಾಪುರಕ್ಕೆ ಬಂದು, ಗುರ್ಲಾಪುರಕ್ಕೆ ಬಂದ ಅವತ್ ನಿರ್ಣಯ ಮಾಡಿದ್ವು, ಇವ್ರದ್ ಬೇಕಾದ್ರೆ ಒಂದು ತಾಕತ್ ತಿಳಿಬೇಕು, ಬೇಕಾದ್ರೆ ನಮ್ಮದೊಂದು ತಾಕತ್ ತಿಳಿಬೇಕು, ಇವ್ರು ಹೆಂಗ ಕಾರ್ಖಾನೆ ಚಾಲೂ ಮಾಡ್ತಾರೆ ಈ ಜಿಲ್ಲೆ ಒಳಗೆ ರಾಜ್ಯದಾಗ ನೋಡೋಣ ಅಂತೇಳಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಾಹೇಬ ಸತೀಶ್ ಜಾರಕಿಹೊಳಿ ಅವ್ರದ ಕಾರ್ಖಾನೆ ಇತ್ತು. ಅವ್ರು ಬೆಳಿಗ್ಗೆ ತೋಡ್ನಿ ಕೊಟ್ಟಿರು ಬಹುಶಃ. ಹಾ, ತೋಡ್ನಿ ಕೊಟ್ಟಿರು. ತೋಡ್ನಿ ಕೊಡ ಅಂತ್ರೆ ಮತ್ತ ಎಲ್ಲ ಹುಡುಗ ಹಬ್ಬ ಬೇರೆ 60 ಎಕರೆ ನಮ್ಗ ಈ ದೀಪಾವಳಿ ಹಬ್ಬದಾಗ ಆರತಿ ಬಳಸ್ಕೊಂಡ್ರೆ ಮೊದಲ ಅಪರೂಪ ತಂಗಿಗಳು ಬರ್ತಾರ. ಅರೆ ಇವತ್ತು ಹಬ್ಬ ಮತ್ತೆ ಹಬ್ಬ ಅಂದಾಗ ಮತ್ತೆ ಚಾಲೂ ಒಂದ್ ಮಾಡತ್ತಾರ, ಬಂದ್ ಮಾಡ್ಬೇಕು. ಆದ್ರೂ ನಮ್ಮ ರೈತ ಹುಲಿಗಳ ಏ ಅಧ್ಯಕ್ಷರು ಅದೇನ್ ಬೇಕಾದಾಗಲಿ ರೆಡಿ ಆಗೋನು ಅಂತೇಳಿ 1,000 ಮಂದಿ ರೆಡಿ ಆದ್ರು ರೈತರು. ಬೆಳಿಗ್ಗೆ ಬರೀ ಅಷ್ಟ, ಸಾಯಂಕಾಲ 3-4 ಗಂಟೆಗೆ ತೀರ್ಮಾನ ಮಾಡಿದ್ವು. ಬೆಳಿಗ್ಗೆ ಅಂದ್ರೆ 1,000 ಮಂದಿ ಪಾಪ ಹಬ್ಬ ತಿಥಿ ಬಿಟ್ಟ ಅಲ್ಲಿಂದ್ರ ಸಂಗಿನಕೇರಿ ಅಂತೇಳಿ ಊರೈತೆ, ಅಲ್ಲಿಂದ್ರ ಸರ್ಕಲ್ದಿಂದ ಬೈಕ್ ರೈಲಿ ಒಳಗೆ ಹೋದು. ಸುಮಾರು 2, 3, 4 ಗಂಟೆ ಅಲ್ಲಿ ಪ್ರತಿಭಟನೆ ಮಾಡಿದ್ವು. ಅವಾಗ ಮಿನಿಸ್ಟರ್ ಅಲ್ಲಿ ಇರ್ತಕ್ಕಂಥ MD tahsildar ಅವ್ರವ್ರ ಕರೆಸಿ, ನಾ ಯಾವ ಕಾರಣಕ್ಕೂ ಕಾರ್ಖಾನೆ ಚಾಲೂ ಮಾಡೋದಿಲ್ಲ, ದಯವಿಟ್ಟು ತಾವ ನಿಮಗೆ ಬೆಲೆ ನಿಗದಿ ಮಾಡಿ ನಾ ಕಾರ್ಖಾನೆ ಚಾಲೂ ಮಾಡ್ದನು, ಅಲ್ಲಿವರೆಗೆ ನಾ ಮಾಡಂಗಿಲ್ಲ ಅಂತೇಳಿ ಜಿಲ್ಲಾ ಉಸ್ತುವಾರಿ ಅವರ ಹೇಳ್ತಕ್ಕಂಥ ಸಂದರ್ಭ ಆಯಿತು. ಅದನ್ನು ಬಂದ್ ಮಾಡಿದ್ವು. ಮತ್ತು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಖಾನೆಗಳು ಪ್ರಾರಂಭ ಆಗ್ತಕ್ಕಂಥ ಸಂದರ್ಭ ಇತ್ತು. ಅಡ್ಡಾಡಿ ಅವರೆಲ್ಲ ಒಬ್ಬ ಕಾರ್ಖಾನೆ ಚಾಲೂ ಮಾಡ್ರೆ ಬಿಡಂಗಿಲ್ಲ. ಹೇಳಕ್ ಬಂದು ಗೌರವದಿಂದ ಹೇಳಕ್ ಬಂದು, ನಾವು ಗಾಡಿ ಕೆಡುವುದು ಪಡೋದು ಇಲ್ಲ, ನಿಮ್ಮನ್ನ ಕೆಡವವ್ರ ಹುಷಾರ ಅಂತೇಳಿ ಪ್ರಭಾಕರ್ ಕೋರೆ, ಕತ್ತಿ ಅವರ ಇವ್ರ ಅದಾರ ನಮ್ಮಲ್ಲಿ ಲೀಡರ್ಗಳು. ಅವ್ರಿಗೆಲ್ಲ ಕೂಡ ಖಡಕ್ಕಾಗಿ ಮನವರಿಕೆ ಮಾಡಿ ಕೊಡ್ತಕ್ಕಂಥದ್ದು ಬಂದಾತ್. ಇನ್ನು ಬಂದಾತ್ ಮುಂದೆ ಬಿಲ್ ಚಾಲೂ ಮಾಡಿ ಬಿಲ್ ತಗೋಬೇಕಲ್ಲ, ಹೌದಲ್ಲ? 20 ತಾರೀಕು ಅವ್ರು ಚಾಲೂ ಮಾಡಿದ್ರು, ಅವ್ರ ಪವರ್ ಬಂದ್ ಮಾಡಿದ್ವು. ಇನ್ನು ನಮ್ಮ ಪವರ್ ಹೆಚ್ಚಾಗ್ಬೇಕಂತೇಳಿ ಮತ್ತೆ ಗುರ್ಲಾಪುರದಾಗ ಎಲ್ಲ ಮುಖಂಡರು ಸೇರಿದ್ವು. ಎಲ್ಲಿ ಹೋರಾಟ ಮಾಡ್ಬೇಕಪ್ಪ ಅಂದು ಗುರ್ಲಾಪುರದಿಂದ ಕಾರ್ಖಾನೆ ಎಲ್ಲ ಬಂದಾಗ್ಯಾವ, ಇಡೀ ರಾಜ್ಯದ ಸಂದೇಶ ಹೋಗೈತೆ. ಇನ್ನು ಗುರ್ಲಾಪುರದಾಗ ಹೋರಾಟ ಮಾಡ್ಬೇಕು, ರಾಜ್ಯ ಹೆದ್ದಾರಿನ ಅಲ್ಲೇ ಬಂದ್ ಮಾಡ್ಬೇಕು ಅಂತೇಳಿ ಅಲ್ಲಿ ನಿರ್ಣಯ ಮಾಡಿದ್ವು. ಕೂತು ಕೂತು ಅಂದ್ರೆ ಏಕ್ದಮ್ ಕುಂಡಿಲ್ಲ, ಒಂದ್ 2 ದಿವಸ ಅಡ್ಡಾಡಿ ನಾನೆಲ್ಲ ರೈತ ದೇವ್ರುಗಳು ಕಾಲು ಬಿದ್ದು, ಬರ್ರಿ ಯಪ್ಪ ಗೌಡ್ರ, ಬಹಳ ಸತ್ ಬಂದಿಲ್ಲ, 3,000 ರೂಪಾಯಿ ಹಚ್ಚಿಕ್ 1 ರೂಪಾಯಿ ಕೊಡುವಾರು, ಅನ್ಯಾಯ ಆಗತೈತಿ, ನೀವ್ ಎಲ್ಲಾರು BJP ಇರ್ರಿ, ಕಾಂಗ್ರೆಸ್ದಾಗಿರ್ರಿ, JDSದಾಗಿರ್ರಿ, ಇದು ಕಬ್ಬು ಬೆಳೆಗಾರ ಪಕ್ಷ ಐತಿ, ನೀವೆಲ್ಲ ಬರ್ಬೇಕಂತೇಳಿ ಅಡ್ಡಾಡಿ ರೈತರ ಆ ಭಾಗದ ಕಾಲು ಬಿದ್ದು ಕಾರ್ಯಕ್ರಮ ಫಿಕ್ಸ್ ಆಯ್ತು. ಆಮೇಲೆ ತಾವೆಲ್ಲ ದಿನನಿತ್ಯ ಫೇಸ್ಬುಕ್ಕ, ವಾಟ್ಸಪ್ಪ, ನಮ್ಮ ಯೂಟ್ಯೂಬ, ಸೋಷಿಯಲ್ ಮೀಡಿಯಾ ಎಲ್ಲ, ಇವತ್ತೆಲ್ಲ ಮೀಡಿಯಾ ದೇವ್ರುಗಳು ಅಂದ್ರೆ ಏನೇನು ಇತಿಹಾಸ ಸ್ಟಾರ್ಟ್ ಆತು. ಒಂದನೇ ದಿವಸ ಸ್ಟಾರ್ಟ್ ಆತು. ಒಂದನೇ ದಿವ್ಸಕ್ಕೆ ಏನು ಕೊಡ್ಲಿಲ್ಲ ಅವ್ರು, ಏನೋ ಮಾತಾಡಲಿಲ್ಲ ಕಾರ್ಖಾನೆ ಅವರು, ಕ್ಯಾರೆ ಅನ್ಲಿಲ್ಲ. ಎರಡನೇ ದಿವ್ಸಕ್ಕೆ ಸ್ಟಾರ್ಟ್ ಆತು. ಎರಡನೇ ದಿವ್ಸಕ್ಕೆ ನಮ್ಮ ಜಿಲ್ಲಾಧಿಕಾರಿ ಅವ್ರಿಗೆ ಆರಾಮಿದ್ರಿಕ್ಕಿಲ್ಲ, SP ಸಾಹೇಬ್ರ.